ನಮಸ್ಕಾರ ವೀಕ್ಷಕರೇ, CL9 Kannada ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಹಟ್ಟಿಆಲೂರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ 76ನೇಯ ಗಣರಾಜ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಿದರು. ಹಟ್ಟಿಆಲೂರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಯೋಧರಿಗೆ ಗೌರವ ಸನ್ಮಾನದೊಂದಿಗೆ ಬರಮಾಡಿಕೊಂಡರು. ಈ ಸಮಾರಂಭದಲ್ಲಿ ಎಸ್ಡಿಎಂಸಿ ಮೆಂಬರಾದ ಶ್ರೀ ಮಹೇಶ್ ಕೆ ಪಾಟೀಲ್ ಇವರನ್ನು ಗ್ರಾಮ ಪಂಚಾಯತ ಉಪಾಧ್ಯಕ್ಷರಾದ ಶ್ರೀ ಮಹಾನಿಂಗ ಮರೆಣ್ಣವರ ಹಾಗೂ ಸರ್ವ ಸದಸ್ಯರು ಸನ್ಮಾನಿಸಿದ್ದರು. ಇದೇ ಸಂದರ್ಭದಲ್ಲಿ ಶಾಲೆಯ ವಿದ್ಯಾರ್ಥಿಗಳಿಂದ ನೃತ್ಯಗಳನ್ನು ಮಾಡುವ ಮುಂಖಾತರ ಹಾಗೂ ಭಾಷಣ ಮಾಡುವ ಮುಂಖಾತರ ಗ್ರಾಮದ ಜನರ ಮನಸೆಳೆದರು. ಹಾಗೂ ಈ ಸಮಾರಂಭದಲ್ಲಿ ಶ್ರೀ ವಿಠ್ಠಲ ಬಾಳವ್ವಗೋಳ, ಶ್ರೀ ಮಾನಿಂಗ ಮರೇನ್ನವರ, ಶ್ರೀ ರಮೇಶ್ ಪಾಟೀಲ್, ಶ್ರೀ ವಿಠ್ಠಲ ಮಾಳಗಿ, ಶ್ರೀ ಶಿವಾನಂದ ಹಿರೇಗೋಳಿ, ಶ್ರೀ ಅಡಿವೇಪ್ಪ ಹಿರೇಗೋಳಿ, ಶ್ರೀ ಮಲ್ಲು ಪಾಟೀಲ, ಶ್ರೀ ರಾಜು ಪಾಟೀಲ, ಶ್ರೀ ಅಡಿವೇಪ್ಪ ಗುಡಸ್ಸ, ಶ್ರೀ ಮಹೇಶ ಪಾಟೀಲ ಹಾಗೂ ಗ್ರಾಮದ ಯೋಧರನ್ನು ಸನ್ಮಾನಿಸಿ ಅಭಿನಂದಿಸಿದರು. ಹಾಗೂ ಸಮಸ್ತ ಗ್ರಾಮದ ಗುರು ಹಿರಿಯರು, ಮುಖಂಡರು ಹಾಗೂ ಮಹಿಳೆಯರು, ಮಕ್ಕಳು, ಸರ್ವ ಎಸ್ಡಿಎಂಸಿ ಸದಸ್ಯರು ಹಾಗೂ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗ್ರಾಮಸ್ಥರ ಮುಂಖಾತರ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸಿದ್ದರು. ಸತ್ಯದ ಧ್ವನಿ, ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಗೋಪಾಲ್ ಹುಂಡೇಕರ್, CL9 Kannada news, Hukkeri.
ಇವುಗಳಿಗೆ ತಾವು ತಯಾರಿ ಕೆಲವೇ ದಿನಗಳಲ್ಲಿ.